Hi friends.
Hi friends.
Welcome to my new YouTube channel Pooja YAK lifestyle vlog in Kannada. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Kindly please subscribe my channel.
Soap ಮಾಡ್ತಾ ಇದ್ವಿ ನಾವು, ನ್ಯಾಚುರಲಿ ಕೊಡಬೇಕು ಅಂತೇಳಿ. ಕೊಕೊನಟ್ ಆಯಿಲು ಮತ್ತು ಫ್ರಾಗ್ರೆನ್ಸು,
Shea butter.
ಶಿಯಾ ಬಟರು ಈ ಥರ ಹಾಕ್ಬಿಟ್ಟು ಮಾಡ್ತಾಯಿದ್ವಿ. ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಾಡಿದ್ವಿ. ಸುಮಾರು ಥರ ಮಾಡಿದ್ವಿ. ಮುಲ್ತಾನ್ ಮಟ್ಟಿ ಸೋಪ್ ಮಾಡಿದ್ವಿ.
ಚಾರ್ಕೋಲ್ ಮಾಡಿದ್ವಿ.
ಚಾರ್ಕೋಲ್ ಮಾಡಿದ್ವಿ.
ಪಿಂಕ್ ಸಾಲ್ಟ್ ಸೋಪ್ ಮಾಡಿದ್ವಿ.
ಅವೆಲ್ಲನೂ ಚೆನ್ನಾಗೇ ಇತ್ತು. ಬಟ್ ನಮಗೆ ಮುಂದುವರಿಯೋಕ್ಕಾಗಲೇ ಇಲ್ಲ. ಯಾಕೆಂತಂದರೆ ಕೊರೋನಾ ಬಂತು. ಕೊರೋನಾದಲ್ಲಿ ತುಂಬ ಕಷ್ಟಪಟ್ವಿ. ಜೀವನನೇ ಸಾಗ್ಸೋದು ಕಷ್ಟ ಆಗಿತ್ತು ಆ ಟೈಮ್ನಲ್ಲಿ. ಮತ್ತು ನಾವು ಸೋಪ್ನ ಮುಂದುವರ್ಸೋಕ್ಕಾಗ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ನಾವು ಸ್ಟಾಪ್ ಮಾಡಿದ್ವಿ ಅದನ್ನ. ಕೊರೋನಾ ಓಪನ್ ಆದಮೇಲೆ ನಾವು ಒಂದು ಹೋಟ್ಲು ಸ್ಟಾರ್ಟ್ ಮಾಡಿದ್ವಿ ಬೆಂಗಳೂರಲ್ಲಿ. ಆ ಹೋಟೆಲ್ಲು ನಡೀತಾ ಇತ್ತು. ಸ್ವಲ್ಪ ದಿನ ನಡೀತು. ಸ್ವಲ್ಪ ದಿನ ನಮಗೆ ತೊಂದರೆ ಕೊಟ್ಟರು. ಬೇರೆಯವರಿಂದ ಭಾಳ ತೊಂದರೆ ಅನುಭವಿಸಿದ್ವಿ. ಒಬ್ಬರು ಕಾರ್ಪೊರೇಟ್ರಿಂದನೂ ತೊಂದರೆ ಆಯಿತು. ಸುಮಾರು ಕಾಟ ಕೊಟ್ಟು ನಮ್ಮನ್ನ ಹೋಟ್ಲನ್ನ ತೆಗ್ಸಿದ್ರು, ಮುಚ್ಚಿಸಿದ್ರು.
ತುಂಬ ಚೆನ್ನಾಗಿ ನಡೀತಾ ಇತ್ತು. ತುಂಬ ಸ್ಟ್ರಗಲ್ ಮಾಡಿ ಬೆಳಗಿನ ಜಾವ 3 ಗಂಟೆಗೆದ್ದು ಕಷ್ಟ ನಮಗೆ ಗೊತ್ತಿಲ್ಲದನ್ನ ಕಲ್ತ್ಕೊಂಡು ಇನ್ನೊಂದು ಫಸ್ಟಿಗೆ ಏನು ಮಾಡಿದ್ವಿ, ಭಟ್ರುಗಳನ್ನ ಇಟ್ಕೊಂಡು ಮಾಡೋಕ್ಕೆ ತುಂಬ ಲಾಸ್ ಆಯಿತು. ಹಾಗಾಗಿ ನಾವಿಬ್ಬರು ಗಂಡ ಹೆಂಡ್ತಿನೇ, ಅವಾಗ ನನ್ನ ದೊಡ್ಡ ಮಗ ನಮ್ಮ ಅಮ್ಮ ನೋಡ್ಕೊಳ್ತಾ ಇದ್ರು. ಚಿಕ್ಕ ಮಗನ ಇಟ್ಕೊಂಡು ನಾವು ಬೀದಿಯಲ್ಲೇ ಹೋಟ್ಲು ಸ್ಟಾರ್ಟ್ ಮಾಡಿದ್ವಿ. ಅಂದ್ರೂ ನಾವು ಅವರಿಗೆ ಕಾಂಪಿಟೇಟರ್ ನಾವು ಯಾವತ್ತೂ ಏನೂ ಮೋಸ ಮಾಡಿಲ್ಲ, ಏನಿಲ್ಲ. ಬಟ್ ಅವ್ರು ನಮ್ಮನ್ನ ಕೊನೆಗೂ ಅವ್ರಿಗೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅನಿಸುತ್ತೆ. ಬಟ್ ನಾವು ಜಾಸ್ತಿ ಅರ್ನ್ ಮಾಡಕತ್ತಿದ್ದಾದ್ಮೇಲೆ ಅವ್ರಿಗೆ ಸ್ವಲ್ಪ ಏನೋ ಇದಾಗಿ ಅವರು ಹೆಲ್ದಿ ಕಾಂಪಿಟೇಷನ್ ಕೊಡಲಿಲ್ಲ ನಮಗೆ. ಹಂಗಾಗಿ ಅವ್ರು ಯಾರನ್ನೋ ಒಬ್ಬರನ್ನ ಇಟ್ಕೊಂಡು ನಮ್ಮನ್ನೆಲ್ಲ ಎತ್ಸಿ ಒಂದು ತಿಂಗಳ ತನಕನೂ ನಾವು ಅವರು ಇವ್ರ ಹತ್ರ ಎಲ್ಲ ಹೋರಾಡಿ, ಇದು ಆಗದೆ ಇರೋ ಕೆಲಸ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಊರು ಬೆಂಗಳೂರೇ ಬಿಟ್ಟು ಬರೋಂಥ ಪರಿಸ್ಥಿತಿ ಬಂತು. ಆ ಒಂದು ಕಾರಣಕ್ಕೆ ನಾವು ಬೆಂಗಳೂರು ಬಿಟ್ಟು ಬಂದ್ವಿ. ಹಿಂಗೆ ಜೀವನ ನಡ್ಕೊಂಡಿತ್ತು. ಬೆಂಗಳೂರು ಬಿಟ್ಟು ಬಂದ್ವಿ ಅಂದರೆ ಜೀವನ ಸಾಗ್ಸೋಕ್ಕೆ ಏನಾದರೂ ಒಂದು ದಾರಿ ಬೇಕೇ ಬೇಕಾಯಿತು. ನನ್ನ ಮಕ್ಕಳನ್ನ ನನ್ನ ಬಿಟ್ಟು ಅವರು ಒಂಥರ ಕೇಳಿ.
ಬೆಂಗಳೂರು ಬಿಟ್ಟು ಬಂದು ಸ್ವಲ್ಪ ದಿನ ಇವ್ರನ್ನ ಇಲ್ಲೇ ಮನೇಲೇ ಬಿಟ್ಟು ಊರಲ್ಲಿ ನಾನು ಮತ್ತೆ ಬೆಂಗಳೂರಿಗೆ ಹೋಗಿ ಒಬ್ಬನೇ ಕ್ಯಾಬ್ ಡ್ರೈವಿಂಗ್ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಮನೆಯವರು ತುಂಬ ಸ್ಟ್ರಗಲ್ ಪಟ್ಟರು ಪಾಪ. ನಾನು ತುಂಬ ಸ್ಟ್ರಗಲ್ ಪಟ್ಟೆ. ಮನೆಯವ್ರು ನೋಡಿದ್ರೆ ಇಲ್ಲಿ ನಾನು ತಿಂಗ್ಳಿಗೆ ಒಂದು ಸರಿ ಬರ್ತಾಯಿದ್ದೆ. ಮಗು ನೋಡಬೇಕು ಅಂತ ತುಂಬ ಆಸೆ ಪಾಪ. ಏನು ಮಾಡ್ತಾರೆ, ವಿಧಿಗೆ ನಾವು ವಿಧಿ ಆಟದ ಮುಂದೆ ನಾವು ಯಾರೂ ತಡೆಯಲ್ಲ. ಆದ್ರೂ ಏನೋ ಸ್ಟ್ರಗಲ್ ಮಾಡ್ಕೊಂಡು ಇಷ್ಟು ದಿನ ಜೀವನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಇನ್ನೊಂದು ಸರಿ ನಮಗೆ ಏನು ಅನ್ನಿಸ್ತು ಅಂದರೆ, ಏನಾದ್ರು ಒಂದು ಮಾಡಬೇಕು, ಏನಾದರೂ ಒಂದು ಪ್ರಯತ್ನ ಮಾಡಲೇಬೇಕು ಅಂತೇಳಿ ಈ ಥರ ಪೌಡ್ರ್ ಮಾಡಿದ್ವಿ. ABCD milk mix ಅಂತೇಳಿ. ಇದು ಯಾವುದೇ ಥರದ ಕೆಮಿಕಲ್ಲು, ಫ್ರಾಗ್ರೆನ್ಸು, ಕಲರು, ಯಾವುದೇ ಥರದ ಬೇಡವಾದ ವಸ್ತುನ ಯಾವುದೇ ಥರದ್ದು ಆ್ಯಡ್ ಮಾಡಿಲ್ಲ ಇದಕ್ಕೆ. ಇದಕ್ಕೆ purely apple, carrot, beetroot, dry ಫ್ರೂಟ್ಸ್ಗಳನ್ನ ಹಾಕಿ ನಾವು ಜಾಗಿರೆ ಹಾಕಿ ಮಾಡ್ತಾಯಿದ್ದೀವಿ. ಇದು ಮಕ್ಕಳಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಐರನ್ನು, ಕ್ಯಾಲ್ಶಿಯಮ್ಮು, ಆಮೇಲೆ ಮೆಗ್ನೀಷಿಯಮ್ಮು ತುಂಬ ಚೆನ್ನಾಗಿದೆ.
ಮೆಗ್ನೀಷಿಯಂ.
ಆಮೇಲೆ ಟೋಟಲ್ ಎನರ್ಜಿ ಬಂದ್ಬಿಟ್ಟು ನಮ್ಮದು 315 ಇದೆ, 315%. ಇದರಿಂದ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ, ಹಸಿವಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ನಾವು ಯಾವುದೋ ಒಂದು ಹಾರ್ಲಿಕ್ಸು, ಯಾವುದೋ ಬೂಸ್ಟು ಏನೋ ಕೊಡ್ತಾ ಇರ್ತೀವಿ ಅಂದ್ಕೊಳ್ಳೋಣ, ಅದರಿಂದ ಊಟನೇ ಬಿಟ್ಟಿದ್ದಾರೆ ಮಕ್ಕಳು ಇವತ್ತಿನ ದಿನ. ಇದನ್ನು ಕುಡಿಸಿ ನೋಡಿ ನೀವು, 15 ದಿವಸ ಇಲ್ಲ 20 ದಿನದಲ್ಲಿ ನಮಗೆ ರಿಸಲ್ಟ್ ನೀವೇ ಹೇಳ್ತೀರ. ಈ ಥರದ್ದು ಮಾಡ್ತಾಯಿದ್ದೀವಿ. ಆಮೇಲೆ ಲೇಬಲ್ಗೆ ನಾವು ಟೆಸ್ಟ್ ಮಾಡಿಸಿದಾಗ ಈ ಥರ ರಿಪೋರ್ಟ್ ಬಂತು. ಆ ರಿಪೋರ್ಟ್ನೇ ನಾನು ಏನು ಮಾಡಿದ್ದೀನಿ, ಇದೇ ಲೇಬಲ್ಗೆ ಪ್ರಿಂಟ್ ಹಾಕ್ಸಿದ್ದೀನಿ. ಯಾಕೆ ಅಂತಂದರೆ ಗೊತ್ತಾಗಲಿ ಜನಗಳಿಗೆ ಏನಿದೆ ಏನಿಲ್ಲ. ಸುಮ್ಮನೆ ಏನೋ ಒಂದು ತಗೊಳ್ತೀವಿ, ಅಂಗಡೀಲಿ ಸಿಗುತ್ತೆ, ತಗೊಳ್ತೀವಿ, ಕುಡಿಸ್ತೀವಿ ಮಕ್ಕಳಿಗೆ. ನನ್ನ ಉದ್ದೇಶ ಏನಂತಂದರೆ ಒರಿಜಿನಾಲಿಟಿ ಆಗಿರಬೇಕು. ಏನೇ ಒಂದು ಮಾಡ್ತೀನಿ ಅಂದರೂ ಒರಿಜಿನಾಲಿಟಿಯಾಗಿ ಕೊಡೋಣ ಅಂತೇಳಿ ನನ್ನ ಪ್ರಯತ್ನ. ತುಂಬ ಪ್ರಯತ್ನ ಮಾಡಿದ್ದೀನಿ ನನ್ನ ಜೀವನದಲ್ಲಿ. ಇದು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ನಿಮ್ಮ ಆಶೀರ್ವಾದ ಸ್ನೇಹಿತರೆ, ನೀವು ಆಶೀರ್ವಾದ ಕೊಟ್ಟರೆ ನಾನು ಬೆಳಿತೀನಿ. ನಾನು ಬೆಳೆದ್ರೂ ಅನ್ಯಾಯವಂತೂ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅನ್ಯಾಯದ ರೀತಿಲಿ ನಾನು ನಡ್ಕೊಳ್ಳಲ್ಲ. ಇವತ್ತೇನು ಮಾಡ್ತಾಯಿದ್ದೀನೋ ಇದನ್ನು ಕೊನೆ ತನಕ ಇದೇ ಥರದಲ್ಲೇ.
ಮತ್ತು 1 ಇಯರ್ ಎಕ್ಸ್ಪೀರಿಯನ್ಸ್ ಮಾಡಿ ಇನ್ನೊಬ್ಬರ ಮೇಲೆ ಕೊಟ್ಟು ಅವ್ರು ಮತ್ತೆ ರೀಪ್ಲೇಸ್ ಮಾಡ್ಕೊಂಡು ಇದನ್ನು ಆರ್ಡ್ರ್ ಮಾಡಬೇಕು, ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋ ಉದ್ದೇಶನೇ ಇದು. ಯಾವುದೋ ಫ್ಯಾಮಿಲಿಗೆ ಒಂದು ಇಬ್ಬರು ಮೂವರಿಗೆ ಕೊಟ್ಟಾಗ ಇಲ್ಲ ಚೆನ್ನಾಗಿದೆ, ನಮ್ಮ ಮಗುಗೆ ಈ ಥರ ಇಂಪ್ರೂವ್ಮೆಂಟ್ಸ್ ಕಾಣಿಸ್ಕೊಂಡಿದೆ. ಈವನ್ ನಮಗೂ ಇಬ್ಬರು ಗಂಡು ಮಕ್ಳಿದ್ದಾವೆ, ನಾವು ಯೂಸ್ ಮಾಡ್ತಾ ಇದ್ವಿ. ಅದರಿಂದ ಆದ ಬೆನಿಫಿಟ್ಟು ನಾವೇ ಕಣ್ಣಾರೆ ಯಾವಾಗ ನೋಡಕತ್ತಿದ್ವಿ. ಓ, ಇಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಅಷ್ಟು ಏನೋ ಐಟಮ್ಗಳಿದಾವಲ್ಲ, ಹಿಂದೆ ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ತೆಗೆದು ನೀವು ನೋಡಿ ಗೊತ್ತಾಗುತ್ತೆ ಏನಂತೇಳಿ. ನಮ್ಮದು ಪ್ಯೂರ್ಲಿ ಏನು ಐಟಮ್ ಇದೆ ಅಂತಲೂ ನಾವು ಮೆನ್ಷನ್ ಮಾಡಿದ್ವಿ. ಬೇಕಾದರೆ ನಾವು ನಿಮಗೆ ಓಪನ್ ಚಾಲೆಂಜ್ ಕೊಡ್ತೀವಿ, ನಮ್ಮ ಪ್ರಾಡಕ್ಟಲ್ಲಿ ಇದಿಲ್ಲ, ನಾವು ಹೇಳಿರೋ ಐಟಮ್ಸ್ ಇಲ್ಲ ಅಂತಲೂ, ಇಲ್ಲಾಂದರೆ ಇದಕ್ಕೆ ಕಲರ್ಸ್ ಏನೇ ಆ್ಯಡ್ ಮಾಡಿದ್ದಾರೆ ಅಂತ ಅಂದ್ರೂ ನಾವು ಇದ್ರ 1 to double amount ನಿಮಗೆ ನಾವು ರೀಪೇ ಮಾಡ್ತೀವಿ. ಇದನ್ನು ನಾನು ಬೇಕಾದ್ರೆ ಓಪನ್ ಚಾಲೆಂಜ್ ಆಗಿ ಬೇಕಾದರೂ ನಾನು ತೊಗೊಳ್ತೀನಿ ಇದನ್ನು.
ಓಕೆ ಸ್ನೇಹಿತರೆ, ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಇಷ್ಟು ದಿನ ಮಾತಾಡಿರಲಿಲ್ಲ, ಇವತ್ತು ಮಾತಾಡಿದ್ದೀನಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಬ್ಲಾಗಲ್ಲಿ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.
ಚಿಕ್ಕ ರೀಲ್ಸು ಅದು ಇದು ಮಾಡೋ ಕಾಮಿಡಿ ರೀಲ್ಸು ಒಳ್ಳೆ ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ನಮಗೆ ಅದು ತುಂಬ ಖುಷಿಯಾಗುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋ, ಒಳ್ಳೊಳ್ಳೆ ಕಂಟೆಂಟ್ಗಳ ಜೊತೆ ನಿಮ್ಮ ಜೊತೆ ಬರ್ತೀವಿ. ನಾವೇನೋ ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಲಾಗ್ನ ಯಾವತ್ತೂ ನಾವು ಕ್ಲೋಸ್ ಮಾಡಲ್ಲ, ಅದು ಎಂಡು ಮಾಡಲ್ಲ. ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. I hope ಈ ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದ.
ಧನ್ಯವಾದ.